ನಮಸ್ಕಾರ ವೀಕ್ಷಕರೇ, ಸ್ಟಾರ್ ಸೆವೆಂಟಿ ಫೋರ್ ನ್ಯೂಸ್ಗೆ ಸ್ವಾಗತ. ನಾನು ಎಂ ಎಂ ಮಂಗಳಗಟ್ಟಿ. ಪ್ರೆಸೆಂಟೇಷನ್ ಶಾಲೆಯಲ್ಲಿ ಗುರುವಂದನಾ ಕಾರ್ಯಕ್ರಮ ಹಾಗೂ ಕ್ರಿಸ್ಮಸ್ ಹಬ್ಬದ ಸಡಗರ ಸಂಭ್ರಮ. ನಲವತ್ತು ವರ್ಷ ಹಿಂದಿನ ಹತ್ತೊಂಬತ್ತು ನೂರ ಎಪ್ಪತ್ತ್ಮೂರನೇ ಬ್ಯಾಚಿನ ವಿದ್ಯಾರ್ಥಿಗಳಾದ ಅಲ್ಯೂಮಿನಿಯಂ ಅಸೋಸಿಯೇಷನ್ ವತಿಯಿಂದ ಅಧ್ಯಕ್ಷರಾದ ಶ್ರೀ ದೇವರಾಜ್ ರತ್ನಾಕರ್ ನೇತೃತ್ವದಲ್ಲಿ ಕಲಿಸಿದ ಗುರು ಮಾತೆಯರಿಗೆ ಸನ್ಮಾನಿಸಿ ಗೌರವಿಸಲಾಯಿತು. ನಲವತ್ತು ವರ್ಷ ಹಿಂದಿನ ವಿದ್ಯಾರ್ಥಿಗಳು ತಮ್ಮನ್ನು ಬಂದು ಸನ್ಮಾನಿಸಿ ಗೌರವಿಸಿದ್ದಕ್ಕಾಗಿ ಗುರುಮಾತೆಯರು ವಿದ್ಯಾರ್ಥಿಗಳನ್ನು ಆಶೀರ್ವದಿಸಿ ತಮ್ಮ ಸಂತೋಷವನ್ನು ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ಅಧ್ಯಕ್ಷರಾದ ದೇವರಾಜ ರತ್ನಾಕರ್, ಉಪಾಧ್ಯಕ್ಷರಾದ ಕರಣ್ ದಡ್ವಾಡ್, ಕಾರ್ಯದರ್ಶಿಗಳಾದ ಸುನೀಲ್ ಕಲಾಲ್, ಸಹ ಕಾರ್ಯದರ್ಶಿಗಳಾದ ಅರುಣ್ ರೆಡ್ಡಿ, ಸದಸ್ಯರಾದ ಸುಭಾಷ್ ಅವನ್ನವರ್ ಭಂಡಾರಿ, ವಿಜಯಾನಂದ್ ಲಕ್ಷ್ಮೇಶ್ವರ್, ಶಿವಯೋಗಿ ಶಿರೋಳ್ ಉಪಸ್ಥಿತರಿದ್ದರು.
ನಮಸ್ಕಾರ. ನಾವು ಕಳೆದ ನಲವತ್ತು ವರ್ಷಗಳಿಂದ ನಮ್ಮ ಪ್ರೆಸೆಂಟೇಷನ್ ಕಾನ್ವೆಂಟ್ ಸ್ಕೂಲ್ ಅಲ್ಲಿ ಶಾಲೆಗಳನ್ನು ಕಲಿತು ದೇಶದ ವಿವಿಧ ವಿವಿಧ ಉನ್ನತ ಹುದ್ದೆಗಳಲ್ಲಿ ನಾವೆಲ್ಲ ಕೆಲಸ ಮಾಡ್ತಾ ಇದ್ದೇವೆ. ಆ ಬಳಿಕ ಇಂಜಿನಿಯರಿಂಗ್ ಆಗಿರ್ಬೋದು, ಡಾಕ್ಟರ್ ಆಗಿರ್ಬೋದು, ಆಫೀಸರ್ ಆಗಿರ್ಬೋದು, I A S officer ಆಗಿರ್ಬೋದು, ಕೆ ಎ ಎಸ್ ಆಫೀಸರ್ ಆಗಿರ್ಬೋದು. ನಮಗೆಲ್ಲ ಸಾಲಿ ಕಲಿಸ್ತಕ್ಕಂತಹ ನಮ್ಮ ಸಿಸ್ಟರ್ ಪ್ರತಿ ವರ್ಷ ಕ್ರಿಸ್ಮಸ್ ದಿವಸ ನಾವೆಲ್ಲ ಅಲ್ಯೂಮಿನಿ ಅಸೋಸಿಯೇಷನ್ ಅವರು ಬಂದು ನಮ್ಮೆಲ್ಲ ಸಿಸ್ಟರ್ಗಳನ್ನೇ ಅವರಿಗೆಲ್ಲ ಭೇಟಿ ಮಾಡಿ, ಅವರಿಗೆ ಅಭಿನಂದಿಸಿ, ಅವ್ರ ಕಡೆಯಿಂದ ಆಶೀರ್ವಾದ ತಗೊಂಡು ಹೋಗ್ತೇವೆ. ಅಂದ್ರೆ ನಮ್ಗೇನಾಗುತ್ತೆ, ಅವರ ಆಶೀರ್ವಾದ ನಮ್ಗೆ ಸದಾ ಇರುತ್ತೆ. ಅದಕ್ಕೆ ನಾವು ಪ್ರೆಸೆಂಟೇಷನ್ ಕಾನ್ವೆಂಟ್ ಸ್ಕೂಲಿನ ನಮ್ಮ ಅಲ್ಯೂಮಿನಿ ಅಸೋಸಿಯೇಷನ್ ವತಿಯಿಂದ ಪ್ರತಿ ವರ್ಷ ಶಾಲೆಗೆ ಬಂದು ನಾವು ಭೇಟಿ ಕೊಟ್ಟು ಹೋಗ್ತೇವೆ. ಈಗ ಅದೇ ರೀತಿ ನಮ್ಮ ಅಸೋಸಿಯೇಷನ್ ವೈಸ್ ಪ್ರೆಸಿಡೆಂಟ್ ಆದಂತಹ ನಮ್ಮ ಕರಣ್ ದೊಡವಾಡ ಅವರು ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ, ಅವ್ರಿಗೂ ಸ್ವಾಗತ. ಅದೇ ರೀತಿ ನಮ್ಮ ಅಲ್ಯೂಮಿನಿ ಅಸೋಸಿಯೇಷನ್ ಸೆಕ್ರೆಟರಿ ಅಂತ ಸುನೀಲ್ ಕಲಾಲ್ ಅವರು ಬ- ಬಂದಿದ್ದಾರೆ, ಅವ್ರಿಗೂ ಕೂಡ ಸ್ವಾಗತ. ಅದೇ ರೀತಿ ನಮ್ಮ ಅಲ್ಯೂಮಿನಿ ಅಸೋಸಿಯೇಷನ್ ಮೆಂಬರ್ ಅಂತಹ ಅವನ್ ಅವರು ಆಗಮಿಸಿದ್ದಾರೆ, ಅವ್ರಿಗೂ ಕೂಡ ಸ್ವಾಗತ. ಅದೇ ರೀತಿ ನಮ್ಮ ಅತ್ಯಂತ ಆರ್ಗನೈಸಿಂಗ್ ಸೆಕ್ರೆಟರಿ ನಮ್ಮ ರೆಡ್ಡಿ ಅರುಣ್ ರೆಡ್ಡಿ ಬಂದಿದ್ದಾರೆ, ಅವ್ರಿಗೂ ಕೂಡ ಸ್ವಾಗತ. ಅದೇ ರೀತಿ ನಮ್ಮ ಅಲ್ಯೂಮಿನಿ ಶಿವಯೋಗಿ ಶಿರೋಳ ಬಂದಿದ್ದಾರೆ, ಅವರಿಗೂ ಕೂಡ ಸ್ವಾಗತ. ಅದೇ ರೀತಿ ನಮ್ಮ ಅಶೋಕ್ ಭಂಡಾರಿ ಅವರು ಬಂದಿದ್ದಾರೆ, ಅವರು ಕೂಡ ಅಲ್ಯೂಮಿನಿ ಮೆಂಬರ್. ಅದೇ ರೀತಿ ನಮ್ಮ ನಿಮ್ಮೆಲ್ಲ ಅಚ್ಚುಮೆಚ್ಚಿನ ಆಗಿನ ಟೈಮ್ ನಾವು nineteen seventy three seventy four ಇರ್ತಕ್ಕಂತಹ ನಮ್ಮ ಎಲಿಸಿಯಾ ಸಿಸ್ಟರ್ ಅವರು ಕೂಡ ಅವರು ಅವರಿಗೆ ಸ್ವಾಗತ. ಅದೇ ರೀತಿ ಈ ಪ್ರೆಸೆಂಟೇಷನ್ ಕಾನ್ವೆಂಟ್ ಸ್ಕೂಲಿನ ಸುಪೀರಿಯರ್ ಸಿಸ್ಟರ್ ಆದಂತಹ ಅರ್ಚನಾ ಸಿಸ್ಟರ್ ಬಂದಿದ್ದಾರೆ, ಅವ್ರಿಗೂ ಕೂಡ ನಾವು ಸ್ವಾಗತ. ಅದೇ ರೀತಿ ನಮ್ಮ ವೇದಿಕಾ ಸಿಸ್ಟರ್ ಅವರು ಕೂಡ ನಮ್ಮ ಈ ಶಾಲೆ ಆ, ತುಂಬಾ ಸೀನಿಯರ್ ಸಿಸ್ಟರ್ ಅವರು ಕೂಡ ಆಗಮಿಸಿದ್ದಾರೆ. ಆಮೇಲೆ ಯಜೂರಿಯಾ ಸಿಸ್ಟರ್, ತುಂಬಾ ಸೀನಿಯರ್ ಸಿಸ್ಟರ್ ಬಂದಿದ್ದಾರೆ, ಅವರಿಗೂ ಕೂಡ ಸ್ವಾಗತ. ಅದೇ ರೀತಿ ನಮ್ಮ ಈ ಅಲ್ಯೂಮಿನಿ ಅಸೋಸಿಯೇಷನ್ ಮಾಡ್ಲಿಕ್ಕೆ ಹಿಂದಿನ ಪ್ರೇರಕ ಶಕ್ತಿ ನಮ್ಗೆಲ್ಲ ಮಾಡಬೇಕು, ನೀವು ನಲವತ್ತು ವರ್ಷ ಕಲಿತು ಹೋಗಿರೋದು ಅಂತ ಹೇಳಿ ಮಾಡಿದ್ದಾರೆ. ಅದೇ ರೀತಿ ನಮ್ಮ ಪ್ರೇಮಾ ಸಿಸ್ಟರ್ ಆಗಮಿಸಿದ್ದಾರೆ, ಅವರಿಗೂ ಕೂಡ ಸ್ವಾಗತ. ಇವತ್ತಿನ ದಿವಸ ಎಷ್ಟೋ ಜನ ಶಾಲೆಯೊಳಗೆ ಕಲತ್ ಹೋಗಿ ಎಷ್ಟೋ ಜನ ಬೇರೆ ಬೇರೆ ದೇಶ ವಿದೇಶಗಳಲ್ಲೆಲ್ಲ ಹೋಗಿದ್ದಾರೆ. ಬಟ್ ಶಾಲೆಗೆ ಬಂದು ನೆನಪು ಮಾಡಿಕೊಳ್ತಕ್ಕಂಥ ಜನಕ್ಕೆ ಬಹಳ ಸಮಯನೇ ಇಲ್ಲ. ಬಟ್ ನಮ್ದು ಏನಂತಂದ್ರೆ ಇವತ್ತಿನ ದಿವಸ ನಾವು ಏನೋ ಒಂದು ಉನ್ನತ ಹುದ್ದೆ ಹಾಗೂ ನಾವು ಏನು ನಮ್ಮ ಇಂಟೆಲಿಜೆನ್ಸ್ ಬೆಳಿತೀರಿ ಅಂತಂದ್ರೆ ಅದು because of presentation convent ಸ್ಕೂಲಿನ ಫೌಂಡೇಶನ್. ಅದಕ್ಕೆ ನಾವು ಯಾವತ್ತು ನಮ್ಮ ಜೀವಮಾನ ಇರುವವರೆಗೂ ನಾವು ಪ್ರೆಸೆಂಟೇಷನ್ ಸ್ಕೂಲಿಗೆ ಬಂದು ಅವರಿಗೆಲ್ಲ ವಿಶ್ ಮಾಡಿ ಅವ್ರ ಕಡೆಯಿಂದ ಆಶೀರ್ವಾದ ನಾನು ತಗೊಂಡು ಹೋಗ್ಬೇಕಂತಂದು ನಾನು ಕಳಕಳಿಯಾಗಿ ಬೇಡಿಕೊಳ್ಳ. ಈ ಸಂದರ್ಭದಲ್ಲಿ ನಮ್ಮ ಸೀನಿಯರ್ ಸುಪೀರಿಯರ್ ಸಿಸ್ಟರ್ ಅಂತ ಅರ್ಚನಾ ಸಿಸ್ಟರ್ ಅವರು ನಮಗೊಂದ ಶುಭಾಶಯ ಕೋರ್ಬೇಕಾಗಿ ವಿನಂತಿ. ವಿಶ್ ಮಾಡಿ.
ಇಲ್ಲ,
ಇಲ್ಲಿ ನೆರೆದಿರುವ ನಮ್ಮ ನೆಚ್ಚಿನ
ಹಳೆ
ಹಳೆ ವಿದ್ಯಾರ್ಥಿ ಸಂಘದ ಮುಖ್ಯ ಪದಾಧಿಕಾರಿಗಳಿಗೆ ಈ ವರ್ಷದ ಕ್ರಿಸ್ಮಸ್ ಎರಡು ಸಾವಿರದ ಇಪ್ಪತ್ತ ನಾಲ್ಕರ ಶುಭಾಶಯಗಳು.
ಪದಾಧಿಕಾರಿಗಳು.
ನಿಮ್ಮ ಆಗಮಿಕೆ ನಮಗೆ ಸಂತೋಷವನ್ನು ತಂದಿದೆ. ಕ್ರೈಸ್ತರು ಬಡತನದಲ್ಲಿ ಹುಟ್ಟಿ ಅನೇಕ ರೋಗಿಗಳಿಗೆ, ದೀನ ದಲಿತರಿಗೆ ಸಹಾಯ ಮಾಡಿದಂತೆ ನಮ್ಮ father founder R F C Mascarenhas ರವರು ಒಂದು ಸಂಸ್ಥೆಯನ್ನು ಸ್ಥಾಪಿಸಿ ಇದೇ ತರ ಈ ಸೇವೆಯನ್ನು ಮುಂದುವರಿಸಲು ಈ ಪ್ರೆಸೆಂಟೇಷನ್ಗೆ ಒಂದು ಸಾವಿರದ ಒಂಬೈನೂರ ಮೂವತ್ತ ಒಂಬತ್ತರಲ್ಲಿ ಭೇಟಿ ಮಾಡಿದ್ರು. ಅಂದಿನಿಂದ ಇಂದಿನವರೆಗೆ ಈ ನಮ್ಮ ನಿಮ್ಮ ಜನರ ಸೇವೆ ಹಾಗೂ ಜನರ ಪ್ರೀತಿ ವಾತ್ಸಲ್ಯಗಳನ್ನು ಅನುಭವಿಸುವಂತಹ ನಾವು ನಿಮಗೆಲ್ಲರಿಗೂ ಶುಭಾಶಯವನ್ನು ಕೋರ್ತಾ ಇದ್ದೇವೆ.
ತುಂಬಾ ಧನ್ಯವಾದಗಳು ಅರ್ಚನಾ.
ಪ್ರೆಸೆಂಟೇಷನ್ ಶಾಲೆಯ ಹಳೆ ವಿದ್ಯಾರ್ಥಿಗಳ ಸಂಘದ ಎಲ್ಲ ಪದಾಧಿಕಾರಿಗಳಿಗೆ ನಾನು ಇಂದು ಕ್ರಿಸ್ಮಸ್ ಹಬ್ಬದ ಮತ್ತು ಹೊಸ ವರ್ಷದ ಶುಭಾಶಯಗಳನ್ನು ಕೋರಲು ಬಹಳ ಆನಂದವೆನಿಸುತ್ತದೆ. ಯಾಕೆಂದರೆ ನೀವು ಕಲಿತು ಈಗ ನಲವತ್ತು ನಲವತ್ತೈದು ವರ್ಷಗಳಾದವು, ಆದರೂ ನೀವು ಈ ಶಾಲೆಯನ್ನು ಮರೆತಿಲ್ಲ. ನಿಮಗೆ ಕಲಿಸಿದ ಶಿಕ್ಷಕರನ್ನು ಸದಾ ನೀವು ನೆನಪಿನಲ್ಲಿ ಇಟ್ಕೊಂಡಿದ್ದೀರಿ. ಪ್ರತಿ ವರ್ಷ ನೀವು ಇಲ್ಲಿ ಬಂದು ನಮಗೆ ಕ್ರಿಸ್ಮಸ್ಗೆ ಶುಭಾಶಯಗಳನ್ನು ಕೋರುವುದು ನಮಗಂತೂ ಬಹಳ ಸಂತೋಷ.
ಆ, ಅತಿ ಕಡಿಮೆ ಶಾಲೆಗಳಲ್ಲಿ ಇದು ನಡೀತದೆ. ಆದರೆ ಪ್ರೆಸೆಂಟೇಷನ್ ಶಾಲೆಯಲ್ಲಿ ಅಂತೂ ನಲವತ್ತು ವರ್ಷಗಳಿಂದ ಸದಾ ನಿರಂತರವಾಗಿ ಈ ಕಾರ್ಯಕ್ರಮ ಜರುಗುತ್ತಾ ಇದೆ. ನಿಮ್ಮ ಎಲ್ಲರಿಗೂ ನಾನು ಹೃದಯದ ಅಂತರಾಳದಿಂದ ಇವತ್ತು ಕೃತಜ್ಞತೆಯನ್ನು ಸಲ್ಲಿಸ್ತೇನೆ. ಹಾಗೆ ನಿಮ್ಮ ಪ್ರತಿಯೊಬ್ಬರಿಗೋಸ್ಕರ, ನಿಮ್ಮ ಕುಟುಂಬ ಎಲ್ಲರಿಗೋಸ್ಕರ ನಾವು ಸದಾ ಪ್ರಾರ್ಥನೆ ಮಾಡುತ್ತೇವೆ ಎಂದು ಇವತ್ತು ಆಶ್ವಾಸನೆ ಕೊಡುತ್ತೇವೆ.
Everyone today uh, for coming uh, to this program. Uh, uh, from the uh, uh, as a Rotary Club Dharwad Central President as well as the Vice President of uh, Alumni Association of uh, Presentation School, uh, thank everyone for coming this uh, today's program. Uh, ಇವತ್ತಿನ ಕಾರ್ಯಕ್ರಮ ನಡೆಸಿಕೊಟ್ಟ ಆ, ನಮ್ಮ ಅಧ್ಯಕ್ಷರಾದ ಆ, ದೇವಾನ ರತ್ನಾಕರ್ ಅವರಿಗೂ ಮತ್ತು ಬಂದ ಎಲ್ಲ ಆ, ಹಳೆಯ ವಿದ್ಯಾರ್ಥಿಗಳು ಧನ್ಯವಾದಗಳು. ಮತ್ತು ಎಲ್ಲ ಸಿಸ್ಟರ್ಸಿಗೆ ನಮ್ಮ ಆ, ಆಶೀರ್ವಾದ ನಮ್ಮ ನಮಗೆ ನಮ್ಮ ಮೇಲೆ ಆಶೀರ್ವಾದ ಇರಲಿ ಅಂತ ನಾವು ಕೇಳ್ಕೊಳ್ತೀವಿ. So we look forward for blessings and from our alumni association ಆಗಲಿ ಅಥವಾ ನಮ್ಮ ರೋಟರಿ ಕ್ಲಬ್ ಧಾರವಾಡ ಸೆಂಟ್ರಲಿಂದ ಆಗಲಿ, ನಾವು ನಿಮ್ಮ ಸದಾ ಸೇವೆಯಲ್ಲಿ ಇರ್ತೀವಿ. ಧನ್ಯವಾದಗಳು.
ಕೈ ಕಡೆ ನೋಡ, ಕೊಡುವಂತ ನೋಡ್ರಲ್ಲಿ. ಕೊಡೋ ಮುಂದೆ ನೋಡು. ಇಲ್ಲಿ ಇಲ್ಲಿ ನೋಡ್ಬೇಕು.
Thank you, Banu.
I will send the photos. Father, uh, sister, please here.
Father, these are uh, alumni association office bearers.
President of Alumni Association.
ಹಾ, okay okay, very nice.
We all members.
Uh, Father Mike, Father Michael Souza sir. Uh,
One minute, one minute.